ಗ್ರಾಮೀಣ ಹೋಮ್ ಫುಡ್ಸ್ ಗ್ರಾಮೀಣ ಹೋಮ್ ಫುಡ್ಸ್ Pavagada ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಸುದರ್ಶನ್ ಕ್ಲಾತ್ ಸೆಂಟರ್ ಪಕ್ಕ. ಉಪ್ಪಿನಕಾಯಿ, ಚಟ್ನಿ ಪುಡಿ, ಮನೆಗೆ ಬೇಕಾದ ತಿಂಡಿ ತಿನಿಸುಗಳು, ಬಹು ಮುಖ್ಯವಾಗಿ ಆಂಧ್ರದಲ್ಲಿ ಮಾತ್ರ ಸಿಗುವ ಪೂತರಿಕೆಗಳು ಮಾರಾಟ ಮಾಡಲಾಗುತ್ತದೆ. ಬನ್ನಿ, ಇಂದೇ ಭೇಟಿ ನೀಡಿ. ಅತ್ಯಂತ ಕಡಿಮೆ ದರದಲ್ಲಿ ಎಲ್ಲ ತಿಂಡಿ ತಿನಿಸುಗಳು ದೊರೆಯುತ್ತವೆ. ಜೊತೆಗೆ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ, ರವೆ ರೊಟ್ಟಿ ಇವೆಲ್ಲವೂ ಸಹ ಸಿಗುತ್ತವೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಜೀತ ವಿಮುಕ್ತರಿಗೆ ವಿವಿಧ ಸೌಲಭ್ಯಗಳನ್ನು ನೀಡಬೇಕೆಂದು ಆಗ್ರಹಿಸಿ ಪಾವಗಡದ ಜೀತ ವಿಮುಕ್ತಿ ಕರ್ನಾಟಕ ಸಂಘಟನೆ ವತಿಯಿಂದ ಸೋಮವಾರ ಪಾವಗಡ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ಜೀವಿಕ ಸಂಘಟನೆಯ ಜಿಲ್ಲಾ ಸಂಚಾಲಕರಾದ ಡಿ ಟಿ ಸಂಜೀವಮೂರ್ತಿ ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದ್ದಾರೆ.
ಏನು ನಿಮ್ಗೆ ಏನ್ ಬೇಕು ಅಂತ ಹೇಳ್ಬಿಟ್ಟು ಇದುವರೆಗೂ ನಮ್ಮನ್ನ ಯಾವುದೇ ಅಧಿಕಾರಿ ಸಭೆ ಕರೆದು ಮಾತಾಡಿಲ್ಲ. ಅದಕ್ಕೋಸ್ಕರ ನಾವು ನಿರಂತರ ಹೋರಾಟಗಳ ಮೂಲಕ ಅಧಿಕಾರಿಗಳನ್ನ ಎಚ್ಚರ ಮಾಡಿ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೇವೆ. ಅದರಿಂದ ಇವತ್ತು ಅಂತಿಮವಾದಂತ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಯಾಕಪ್ಪ ಅಂತಂದ್ರೆ ಸರ್ಕಾರ ಇರೋದೇ ಶೋಷಿತರು, ಬಡವರು, ಅಸ್ಪೃಶ್ಯರು ಮತ್ತೆ ಯಾರು ಈ ಒಂದು ಸಮಾಜದಲ್ಲಿ ತುಳಿತಕ್ಕೊಳಗಡೆ ಆಗಿದ್ದಾರೆ, ಬಡವರಿದ್ದಾರೆ, ಅಂತವ್ರಿಗೆ ನಾವು ಸೌಲಭ್ಯಗಳನ್ನ ನೀಡಿ ನಾವು ಎಲ್ಲರ ಜೊತೆ ಎಲ್ಲರೂ ಸಮಾನರು, ಸಮಗ್ರ ಪುನರ್ವಸತಿ ಕೊಡ್ತೀವಿ ಅಂತೇಳಿ ಸುಳ್ಳು ಭರವಸೆಗಳನ್ನ ಕೊಟ್ಟು ನಮ್ಮನ್ನ ಬೀದಿಲಿ ನಿಲ್ಸಿದ್ದಾರೆ. ಅದಕ್ಕೋಸ್ಕರ ನಾವು ಬೀದಿಲೇ ಇರ್ಬೇಕಾ, ಇಲ್ಲ ಅಂದ್ರೆ ನಮ್ಗೆ ಬೇಕಾದಂತ ಸೌಲಭ್ಯಗಳು ಕೊಡ್ತೀರಾ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಗೋವಿಂದರಾಜು, ಜೀವ ಜೀವಿಕ ಸಂಘಟನೆ ರಾಜ್ಯ ಸಂಚಾಲಕ. ನಮ್ಮ ಕಿರಣ್ ಕವಲ್ ಪ್ರಸಾದ್ ಅವರು ರಾಜ್ಯ ಸಂಚಾಲಕರು, ನಾನು ರಾಜ್ಯ ಸಂಘಟನಾ ಸಂಚಾಲಕ. ಬಂಧುಗಳೇ, ಏನು ಜೀತ ಪದ್ಧತಿ ರದ್ದತಿ ಕಾಯ್ದೆ ಜಾರಿಗೆ ಬಂದು ಇಲ್ಲಿಗೆ ಐದು ದಶಕಗಳು ಕಳೆದಿವೆ. ಆ ದಶಕದಲ್ಲಿ ಬಹಳ ಮುಖ್ಯವಾಗಿ Pavagada ತಾಲೂಕಲ್ಲಿ ಏಳ್ನೂರೈವತ್ತಕ್ಕೂ ಹೆಚ್ಚು ಜನರಿಗೆ ಬಿಡುಗಡೆ ಪತ್ರ ಸಿಕ್ಕಿದೆ. ಅದರಲ್ಲಿ ಈಗ ಮೂವತ್ತೆಂಟು ಬಿಡುಗಡೆ ಪತ್ರ ಹಾಲಿ ಕೊಡಬೇಕಾದಂಥ ರೆಡಿಯಾಗಿವೆ. ಉಪವಿಭಾಗಾಧಿಕಾರಿಗಳು ಸರಿಯಾದಂಥ ಮೂರು ತಿಂಗಳಿಗೊಂದ್ಸರಿ ಸಭೆ ಕರೆದು ಬಿಡುಗಡೆ ಪತ್ರ ಕೊಡ್ತಾ ಇಲ್ಲ. ಈಗ ಆಲ್ರೆಡಿ ಬಿಡುಗಡೆ ಪತ್ರ ಕೊಟ್ಟಿರುವಂಥ ಜನರಿಗೆ, ಮಹಿಳೆಯರಿಗೆ ಮೂರು ಲಕ್ಷ ಪರಿಹಾರ ಕೊಡಬೇಕು, ಗಂಡಸರಿಗೆ ಎರಡು ಲಕ್ಷ ಪರಿಹಾರ ಕೊಡಬೇಕು. ಕೇವಲ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ತಲೆ ತೊಳ್ಕೊಂಡಿದ್ದಾರೆ. ಈಗ ಬಿಡುಗಡೆ ಆಗುವಂಥ ಜೀತ ವಿಮುಕ್ತರಿಗೆ ಮಾಸಿಕವಾಗಿ ಒಂದು ಸಾವಿರ ರೂಪಾಯಿ ಮೂರು ವರ್ಷಗಳು ಮಾಸಿಕ ವೇತನ ಕೊಡಬೇಕು. ಇದನ್ನು ಅಧಿಕಾರಿಗಳು ಕೊಡ್ತಾ ಇಲ್ಲ.
ಜೊತೆಗೆ ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರು ಜೀತ ಪದ್ಧತಿ ರದ್ದತಿ ಕಾಯ್ದೆ ಜಾರಿಗೆ ಬಂದಿದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರ ಜೀತ ಪದ್ಧತಿ ರದ್ದತಿ ಕಾಯ್ದೆ ಅನ್ವಯನೇ ಜೀತದಾಳುಗಳನ್ನ ಗುರುತಿಸಬೇಕು, ಬಿಡುಗಡೆಗೊಳಿಸ್ಬೇಕು. ಆದರೆ ಈಗ ಆಳುವ ಸರ್ಕಾರ ಈಗ ಆಳುವ ಸರ್ಕಾರ ಎಸ್ ಒ ಪಿಯನ್ನು ಜಾರಿಗೆ ತಂದು ಆ ಎಸ್ ಒ ಪಿ ಮೂಲಕ ಓನರ್ ಮತ್ತು ಜೀತದ ವಿಮುಕ್ತರಿಗೆ ದೊಡ್ಡ ಕಂದಕವನ್ನು ಏರ್ಪಡಿಸಿ ಎಫ್ ಐ ಆರ್ ಅನ್ನು ದಾಖಲೆ ಮಾಡ್ತಿದ್ದಾರೆ. ಎಫ್ ಐ ಆರ್ ದಾಖಲೆ ಮಾಡಿ ಜೀತದಾಳುಗಳಿಗೆ ಪರಿಹಾರ ಸಿಕ್ದಂಗೆ ಸರ್ಕಾರ ಆಳುವ ವರ್ಗ ಅಧಿಕಾರಿಗಳು ನೋಡ್ಕೊತಾರೆ. ಹಾಗಾಗಿ ಕಾಯ್ದೆ ಪ್ರಕಾರ ಜಿಲ್ಲಾಧಿಕಾರಿಯವರೇ ತನಿಖಾಧಿಕಾರಿ ಆಗಬೇಕು, ಉಪವಿಭಾಗಾಧಿಕಾರಿ ತನಿಖಾಧಿಕಾರಿ ಮಾಡಿ ಜೀತ ವಿಮುಕ್ತರಿಗೆ ಬಿಡುಗಡೆ ಪತ್ರ ಕೊಡಬೇಕು ಅಂತ ಆಗ್ರಹ ಮಾಡ್ ಆಗ್ರಹ ಮಾಡಲಿಕ್ಕೆ ಇವತ್ತು ನಾವು ಇಲ್ಲಿ ಸಮಾವೇಶಗೊಂಡಿದ್ದೀವಿ. ಇನ್ನು ಮೂರು ತಿಂಗಳೊಳಗಡೆ ಏನಾದರೂ ಅಧಿಕಾರಿಗಳು ಇಲ್ಲಿ ಬರಬೇಕಾದಂಥ ಬಿಡುಗಡೆ ಪತ್ರ ಕೊಡೋರ್ಗೆ ಬಿಡುಗಡೆ ಪತ್ರ ಕೊಟ್ಟು, ಬಿಡುಗಡೆ ಪತ್ರ ಕೊಡೋರಿಗೆ ಪರಿಹಾರ ಕೊಟ್ಟು, ಜೀತ ವಿಮುಕ್ತರಿಗೆ ಜಮೀನು ಮತ್ತು ನಿವೇಶನವನ್ನು ಕೊಡಲಿಲ್ಲ ಅಂದರೆ ಜೀತ ವಿಮುಕ್ತರ ಮೂಲಕ ನಾವು ಸಂಬಂಧಿಸಿದ ಉಪವಿಭಾಗಾಧಿಕಾರಿಗೆ, ಡಿ ಸಿಗೆ ಮತ್ತು ಸಂಬಂಧಿಸಿದ ಅಧಿಕಾರಿಗಳಿಗೆ ಎಫ್ ಐ ಆರ್ ದಾಖಲಿಸಕ್ಕೆ ಈ ಮೂಲಕ ನಾವು ಆಗ್ರಹ ಪಡಿಸ್ತಾ ಇದೀವಿ ಅಂತ ಹೇಳ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ. ನಿಮ್ಮ ಫೋನ್ ನಂಬರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹನುಮಂತರಾಯ್ ಅಂತೇಳಿ. ಏನು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಇಲ್ಲಿವರೆಗೂ ಪಾವಗಡ ತಾಲೂಕಿನಾದ್ಯಂತ ಏಳ್ನೂರ ಏಳು ಜನ ಜೀತದಾಳುಗಳನ್ನು ಗುರುತಿಸಿ ಈಗ ಮೊದಲನೇ ಹಂತದ ಪರಿಹಾರ ಕೊಟ್ಟಿದ್ದೀವಿ. ಇನ್ನೂ ಅನೇಕ ಜನರು ಈಗಲೂ ಅಲ್ಲಿ ಜೀತ ಇದ್ದಾರೆ. ಏನು ಪಾವಗಡ ತಾಲೂಕಿನಂತ ಆದ್ಯಂತ ಇಟ್ಟಿಗೆ ಫ್ಯಾಕ್ಟ್ರಿಗಳಲ್ಲಿ ಸಾಕಷ್ಟು ಜನ ಜೀತದಾಳುಗಳು ಇದ್ದಾರೆ. ಈಗ ಏನು ಏನು ಬಿಹಾರದಿಂದ ಬಂದಿರ್ತಕ್ಕಂಥ ಇಬ್ಬರು ಮೂವರು ಜೀತದಾಳುಗಳಿದ್ರು. ಆ ಮೂರು ಜನ ಜೀತದಾಳುಗಳಲ್ಲಿ ಒಬ್ಬ ವ್ಯಕ್ತಿನ ಅವರೇನು ಕಾಯಿ ಕಳ್ತನ ಮಾಡಿದ್ದಾರೆ ಅಂತೇಳಿ ಅರಸೀಕೆರೆ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು. ನಾವು ಅದ್ರ ವಿರುದ್ಧವಾಗಿ ಕಂಪ್ಲೇಂಟ್ ಕೊಟ್ಟು ಈಗ ಅವರೇನು ಬಿಹಾರದ ವ್ಯಕ್ತಿ ದಿನೇಶ್ ಅಂತಕ್ಕಂಥವ್ರು ಅವ್ರನ್ನ ಬಿಡುಗಡೆಗೊಳಿಸಿ ಆ ನಮ್ಮ ತಹಶೀಲ್ದಾರ್ ಮುಖಾಂತರ ಆ ಬಿಹಾರ ರಾಜ್ಯಕ್ಕೆ ಕಳಿಸಿದ್ವಿ. ಈಗ ಎರಡನೇ ಹಂತದ ಪರಿಹಾರ ಏನಿದೆ, ಅಲ್ಲಿ ಏನು ಜೀತ ಬಿಟ್ಟಿರ್ತಕ್ಕಂಥ ಈಗ ಜೀತದಾಳುಗಳಿಗೆ ಮೊದಲನೇ ಹಂತದ ಪರಿಹಾರ ಕೊಟ್ಟಿದ್ದಾರೆ. ಎರಡನೇ ಹಂತದ ಪರಿಹಾರ ಕೊಡಲಿಕ್ಕೆ ಏನು ಎಸ್ ಒ ಪಿ ಕಾನೂನು ಅಡ್ಡ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಅಡ್ಗೋಡೆ ಮೇಲೆ ದೀಪ ಇದ್ದಂಗೆ ಅಧಿಕಾರಿಗಳು ಮಾಡೋ ಮನಸ್ಥಿತಿ ಇದ್ದಲ್ಲ, ಜೀತದಾಳುಗಳಿಗೆ ಏನು ಪರಿಹಾರ ಕೊಡೋ ಮನಸ್ಥಿತಿ ಇಲ್ದೇನೆ ಸರ್ಕಾರ ಮತ್ತು ಸರ್ಕಾರದ ಅಧಿಕಾರಿಗಳು ಮೀನಾಮೇಷ ಎಣಿಸ್ತಿದ್ದು. ತಾವು ದಯಮಾಡಿ ಏನು ಜೀತ ವಿಮುಕ್ತರಿಗೆ ಬರಬೇಕಾದಂಥ ಪರಿಹಾರ ಏನಿದೆ ಆ ಪರಿಹಾರನ ಕೊಡಿಸ್ಕೊಡ್ಬೇಕಂತೇಳಿ ಈ ದಿನ ಪ್ರತಿಭಟನೆ ಮಾಡಿದ್ದೀವಿ. ಈಗ ಮೂರು ತಿಂಗಳ ಕಾಲಾವಕಾಶ ಕೊಟ್ಟಿದ್ದೀವಿ. ಮತ್ತೆ ಇದೇ ರೀತಿ ಬೇಜವಾಬ್ದಾರಿತನ ಮುಂದುವರೆದ್ರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಜೀವಿಕಾ ಸಂಘಟನೆ ವತಿಯಿಂದ ಮತ್ತು ನಮ್ಮ ಗೋವಿಂದರಾಜ್ ಸರ್ ಅವರ ನೇತೃತ್ವದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಇನ್ನು ಈ ಒಂದು ಪ್ರತಿಭಟನೆಯಲ್ಲಿ ಜೀವಿಕ ಸಂಘಟನೆಯ ಮುಖಂಡರಾದ ಪಳವಳ್ಳಿ ನರಸಿಂಹಮೂರ್ತಿ, ಗಂಗಾಧರ್, ದೇವರಕೆರೆ ಹನುಮಂತರಾಯ ಸೇರಿದಂತೆ ನೂರಾರು ಜೀತದಾಳುಗಳು ಭಾಗವಹಿಸಿದ್ದರು. ಪಾವಗಡ ಪಟ್ಟಣದ ನಿರೀಕ್ಷಣಾ ಮಂದಿರದಿಂದ ತಹಶೀಲ್ದಾರ್ ಕಚೇರಿವರೆಗೂ ಬೃಹತ್ ರ್ಯಾಲಿಯನ್ನು ನಡೆಸಲಾಗಿದೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು PAVAGADA POWER NEWS ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.